ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಸೈಬಣ್ಣ ಜಮಾದಾರ್ ಅಂತೇಳಿ. ನಾವು ಹೈದರಾಬಾದ್ ಕರ್ನಾಟಕದ ಜ್ವಲಂತ ಸಮಸ್ಯೆ ಆದಂಥ ಮುನ್ನೂರ ಎಪ್ಪತ್ತೊಂದು ಜೆ ಕಲಮನ್ನು ಸಮರ್ಪಕವಾಗಿ ಜಾರಿಗೆ ಬರಬೇಕು ಮತ್ತು ಈ ಭಾಗದ ವಿದ್ಯಾರ್ಥಿಗಳಿಗೆ ಏನು ಮೆಡಿಕಲ್ ಮತ್ತು ಇಂಜಿನಿಯರಿಂಗ್ ಸೀಟ್ಗಳಲ್ಲಿ ಏನು ಇವತ್ತು ಅನ್ಯಾಯ ಮಾಡ್ತಾ ಇದೆ ಸರ್ಕಾರ, ಆ ಅನ್ಯಾಯವನ್ನು ಸರಿಪಡಿಸಬೇಕು ಹಾಗೂ ಈ ಭಾಗದ ನಿರುದ್ಯೋಗಿ ಯುವಕರಿಗೆ ಉದ್ಯೋಗಗಳು ಸಿಗಬೇಕು ಮತ್ತು ಪ್ರಮುಖವಾಗಿ ಹೈದರಾಬಾದ್ ಕರ್ನಾಟಕ ಭಾಗದ ಸರ್ಕಾರಿ ನೌಕರರಿಗೆ ಇವತ್ತು ಸೇವಾ ಹಿರಿತನದಲ್ಲಿ ಮುಂದಿದ್ದರೂ ಕೂಡ ಅವರಿಗೇನು ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕು. ಹಾಗೂ ಹೈದರಾಬಾದ್ ಕರ್ನಾಟಕ ಹೊರತುಪಡಿಸಿ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ಎಂಟು ಪ್ರತಿಶತ ನೇಮಕಾತಿ ಮತ್ತು ಮುಂಬಡ್ತಿ ಮೀಸಲಾತಿಯನ್ನು ಕೊಡಬೇಕು. ಹಾಗೂ ಏನು ಇವತ್ತು ಹೈದರಾಬಾದ್ ಕರ್ನಾಟಕದ ಖಾಸಗಿ ಕಂಪನಿಗಳು, ಕಾರ್ಖಾನೆಗಳು, ಇಂಡಸ್ಟ್ರಿಗಳಲ್ಲೂ ಕೂಡ ನಮ್ಮ ಭಾಗದ ನಿರುದ್ಯೋಗಿ ಯುವಕರಿಗೆ ಶೇಕಡ ಎಂಬತ್ತರಷ್ಟು ನೇಮಕಾತಿ ಮೀಸಲಾತಿಯನ್ನು ಒದಗಿಸಬೇಕು ಅಂಥೇಳಿ ನಾವೇನು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಇದೇ ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಏನು ಕಲಬುರಗಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಹೋರಾಟವನ್ನು ಮಾಡ್ತಾ ಇದ್ದು, ಈ ಹೋರಾಟಕ್ಕೆ ನಿರುದ್ಯೋಗಿ ಯುವಕರು, ಯುವತಿಯರು ಮತ್ತು ವಿದ್ಯಾರ್ಥಿಗಳ ಜೊತೆಗೆ ಇವತ್ತು ಪ್ರಮುಖವಾಗಿ ಸರ್ಕಾರಿ ನೌಕರರು, ಯಾಕಂದರೆ ಇವತ್ತು ಸರ್ಕಾರಿ ನೌಕರರು ಒಂದು ಹಂತದಲ್ಲಿದ್ದು ಈಗ ಸೇವಾ ಹಿರಿತನದಲ್ಲಿ ಮುಂದಿದ್ದರೂ ಕೂಡ ಅವರಿಗೆ ಏನು ಮುಂಬಡ್ತಿಯಲ್ಲಿ ಅನ್ಯಾಯ ಆಗ್ತಾ ಇದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕನ್ನುವ ನಿಟ್ಟಿನಲ್ಲಿ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದು, ಏನು ಸೆಕೆಂಡ್ ಸ್ಯಾಟರ್ಡೆ ಮತ್ತು ಸಂಡೇ ಮಂಡೇ ಮೂರು ದಿನ ಕಂಟಿನ್ಯೂಸ್ಲಿ ಹಾಲಿಡೇ ಇರೋದರಿಂದ ಸರ್ಕಾರಿ ನೌಕರರು ಈ ಒಂದು ಹೋರಾಟಕ್ಕೆ ತಾವು ತನು ಮನ ಧನದಿಂದ ಸಹಾಯ ಮಾಡಬೇಕು. ಜೊತೆಗೆ ಏನದ ಇವತ್ತು ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಅದು ಕಲಬುರಗಿ ಕೇಂದ್ರ ಸ್ಥಾನದಲ್ಲಿರುವಂಥ ಸರ್ಕಾರಿ ನೌಕರರು, ನಿಮ್ಮ ಕಡೆಯಿಂದ ನಿಮ್ಮ ಕುಟುಂಬಸ್ಥರೋ ಅಥವಾ ನಿಮ್ಮ ಸ್ನೇಹಿತರ ಬಳಗದಿಂದೋ ಪ್ರತಿಯೊಬ್ಬರು ಕೂಡ ನಾಲ್ಕು ಜನರನ್ನು ಈ ನಮ್ಮ ಹೋರಾಟಕ್ಕೆ ಒಂದು ವೇಳೆ ಕಳಿಸಿದ್ರೆ ಈ ಹೋರಾಟ ಯಶಸ್ವಿ ಆಗಲಿಕ್ಕೆ ತಾವೆಲ್ಲರೂ ಕೂಡ ಇವತ್ತು ಕಾರಣೀಭೂತರಾಗ್ತೀರಿ. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯ, ನಿರುದ್ಯೋಗಿ ಯುವಕರ ಭವಿಷ್ಯ ಮತ್ತು ಸರ್ಕಾರಿ ನೌಕರರ ಭವಿಷ್ಯ ಕೂಡ ಇದರಲ್ಲಿ ಅಡಗಿದೆ. ಆ ಕಾರಣಕ್ಕಾಗಿ ಇವತ್ತು ಸರ್ಕಾರಿ ನೌಕರರು ಪ್ರಮುಖವಾಗಿ ನೀವು ಜವಾಬ್ದಾರಿಯನ್ನು ತಗೊಂಡು ಇವತ್ತು ಏನೂ ಇವತ್ತು ಆಸೆ ಪಡದೇನೆ ನೀವು ನಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ಲಬೇಕು. ನೀವು ಪ್ರತಿಯೊಬ್ಬರು ಕೂಡ ಒಂದು ನಾಲ್ಕು ಜನರನ್ನಾದರೂ ನಮ್ಮ ಹೋರಾಟಕ್ಕೆ ದಿನಾಂಕ ಹದಿನಾಲ್ಕು ಮತ್ತು ಹದಿನೈದರಂದು ಎರಡು ದಿನಗಳ ಕಾಲ ನೀವು ಒಂದು ವೇಳೆ ನಮಗೆ ಸಹಾಯ ಮಾಡಿದರೆ ಇವತ್ತು ನಾವು ಏನು ನಮ್ಮ ಹತ್ರ ಸಚಿವ ಸಂಪುಟದ ಸಭೆ ನಡೀತಾ ಇದೆ, ಎಲ್ಲ ಮಿನಿಸ್ಟ್ರುಗಳು ಬರ್ತಾರೆ, ಸಿ ಎಮ್ ಅವರು ಬರ್ತಾರೆ, ಸರ್ಕಾರ ಕೂಡ ಇಲ್ಲೇ ಇರುತ್ತೆ. ಆ ಕಾರಣಕ್ಕಾಗಿ ಸರ್ಕಾರದ ಗಮನ ಸೆಳೀಬೇಕು ಮತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋಕ್ಕಾಗಿ ತಾವೆಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲಿಸಬೇಕು ಅಂತೇಳಿ ನಾನು ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರನ್ನೂ ಮನವಿಯನ್ನು ಮಾಡ್ತಾ ಇದ್ದೇನೆ. ಸೈಬಣ್ಣ ಜಮಾದಾರ್, ಆ, Kalyana Karnataka three seventy one J ಕಲಂನ ಹೋರಾಟ ಸಮಿತಿ.